ಇದೇ 28ನೇ ತಾರೀಕು ಫ್ರೀಡಂ ಪಾರ್ಕ್ ಬೆಂಗಳೂರಿನ ಸ್ವತಂತ್ರ ಉದ್ಯಾನವನದಲ್ಲಿ ಕರ್ನಾಟಕ ಅಹಿಂದ ಸಂಘಟನೆಗಳ ಒಕ್ಕೂಟ ಬೆಂಗಳೂರು ಇವರ ವತಿಯಿಂದ ಕಾಂಗ್ರೆಸ್ ಹಠಾವೋ ದಲಿತ್ ಬಚಾವೋ ಒಂದು ದೊಡ್ಡ ಬೃಹತ್ ಪ್ರತಿಭಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇದನ್ನು ವಿಫಲಗೊಳಿಸ್ಬೇಕಂತಂದೇ ಈ ಮನುವಾದಿ ಕಾಂಗ್ರೆಸ್ ಪಕ್ಷ ಏನು ಮಾಡ್ತಿದೆ ಅಂತೆ, ನಮ್ಮ ಜೊತೆಯಲ್ಲಿರುವಂತಹ ನಮ್ಮ ಸಮುದಾಯದ ದಲಿತರನ್ನ ಇಟ್ಕೊಂಡು ಅಲ್ಲಿನ ರಾಜಕಾರಣಿಗಳಾಗಿರ್ಬೋದು, ಒಂದಷ್ಟು ಸಂಘಟನೆಯವ್ರ ಲೀಡರ್ಗಳನ್ನ ಇಟ್ಕೊಂಡು ಈ ಒಂದು ಹೋರಾಟವನ್ನು ನೀವು ಸ್ವಾರ್ಥಕ್ಕೋಸ್ಕರ ಬಳಸ್ತಿದ್ದೀರಾ. ಕಾಮೆಂಟ್ಗಳಲ್ಲಿ ನೋಡ್ತಾ ಇದ್ದೀವಿ ಸಾಮಾಜಿಕ ಜಾಲತಾಣಗಳಲ್ಲಿ, ನಿಮ್ಮ ಸ್ವಾರ್ಥಕ್ಕೆ ನೀವು ಹೋರಾಟ ಮಾಡ್ತಿದ್ದೀರಾ ಅಂತ ಹಾಕ್ತಿದ್ದಾರೆ, ನಮ್ಮವ್ರನ್ನೇ ಎತ್ಕಟ್ತಾ ಇದ್ದಾರೆ. ಸ್ವಾರ್ಥ ಹೆಂಗೆ ಬಂತು, ಎಲ್ಲಿದೆ ಸ್ವಾರ್ಥ? BJP ಅನ್ಯಾಯ ಮಾಡಿದಾಗೂ ಇದೇ ಸಂಘಟನೆಯವರು ಅದನ್ನು ವಿರೋಧ ಮಾಡಿದ್ದಾರೆ. ನೀವೇನು ಮಾಡಿದ್ರಿ? BJPಯವರು ಅಧಿಕಾರದಲ್ಲಿದ್ದಾಗ ಒಂದಷ್ಟು ಅವ್ರನ್ನ ವಿರೋಧ ಮಾಡಿದ್ರಿ. ಈಗ ಕಾಂಗ್ರೆಸ್ ಅಧಿಕಾರದಲ್ಲಿದೆ, ನೀವು ಬೆಂಬಲ ಸೂಚಿಸಿದ್ದೀರಾ, ಓಕೆ ಫೈನ್, ಒಪ್ಕೊಂತೀವಿ. ಈಗ ಕಾಂಗ್ರೆಸ್ ಸರ್ಕಾರ ಅನ್ಯಾಯ ಮಾಡಿದೆಯಲ್ಲ, ನೀವ್ಯಾಕೆ ಬೀದಿಗೆ ಬಂದು ಹೋರಾಟ ಮಾಡ್ತಿಲ್ಲ? ಇದು ಅನ್ಯಾಯ ಅಲ್ವಾ? ಇದು ಮೋಸ ಅಲ್ವಾ? ನಿಮಗೆ ಮೋಸ ಅನ್ನಿಸ್ತಾ ಇಲ್ವಾ? ಯಾಕೆ ಈ ರೀತಿ ಮಾಡ್ತಾ ಇದ್ದೀರಾ ನೀವು? ದಯವಿಟ್ಟು ಹೇಳ್ತಿದ್ದೀನಿ, ನೀವು ಕೂಡ ಯಾವುದೇ ಪಕ್ಷದಲ್ಲಿರಲಿ, ಕಾಂಗ್ರೆಸ್ಸು, BJP ಮತ್ತೊಂದು ನಾವು ಏನು ಹೇಳಲ್ಲ, ನೀವು ಯಾವುದೇ ಪಕ್ಷದಲ್ಲಿದ್ದರೂ ಕೂಡ ಈ ಒಂದು ದಲಿತರಿಗೆ ಅನ್ಯಾಯ ಆದಾಗ, ದಲಿತರನ್ನು ಅಲ್ಲ ಜೊತೆಗೆ ಯಾವುದೇ ಸಮುದಾಯಕ್ಕೆ ಅನ್ಯಾಯ ಆದಾಗ ಆ ಅನ್ಯಾಯನ ಖಂಡಿಸೋ ಅಂಥದ್ದನ್ನು ನೀವು ಇಟ್ಕೊಳ್ಳಿ. ನೀವು ಬುದ್ಧ, ಬಸವ, ಅಂಬೇಡ್ಕರ್, ಪೆರಿಯರ್, ಪುಲೆ, ಕುವೆಂಪು ಇವ್ರನ್ನೆಲ್ಲ ನಾವು ಫಾಲೋ ಮಾಡ್ತೀವಿ ಅನ್ನೋದಾದರೆ ಈ ಒಂದು ಹೋರಾಟಕ್ಕೆ ನೀವು ಕೂಡ ಬಂದು ಭಾಗವಹಿಸಿ, ಮತ್ತು ಈ ಥರ ಏನೇ ಅನ್ಯಾಯಗಳಾದ್ರೂ ನಾವು ಅದನ್ನು ಪ್ರಶ್ನೆ ಮಾಡ್ತೀವಿ ಅಂತಂದು ನೀವು ಅದ್ರ ಜೊತೆಲಿದ್ದಾಗೂ ಪ್ರಶ್ನೆ ಮಾಡಬೇಕು. ಇದು ನಿಜವಾದ ಅಂಬೇಡ್ಕರ್ವಾದಿಗಳು. ನಾವು ಅವ್ರ ಜೊತೆಗಿದ್ದೀವಿ ಅಂತಂದು ಹೇಳ್ಬಿಟ್ಟು ಅವ್ರು ಮಾಡಿರೋದನ್ನೆಲ್ಲ ಸಮರ್ಥಿಸ್ಕೊಂಬೋದಲ್ಲ. ತಪ್ಪು ಯಾರೇ ಮಾಡಿದ್ರು ತಪ್ಪು ಅಂತ ಖಂಡಿಸೋ ಅಂತ ಇದನ್ನು ಬುದ್ಧ, ಬಸವ, ಅಂಬೇಡ್ಕರ್ ಅವ್ರು ಹೇಳ್ಕೊಟ್ಟಿದ್ದಾರೆ, ಅದನ್ನು ನಾವು ಖಂಡಿಸ್ಬೇಕು. ನೀವು ಕೂಡ ಅದನ್ನು ಖಂಡಿಸಿ ಈ ಒಂದು ಹೋರಾಟಕ್ಕೆ ಬೆಂಬಲ ಸೂಚಿಸಿ ನೀವು ಕೂಡ ಬನ್ನಿ. ನಾವೆಲ್ಲರೂ ಒಗ್ಗಟ್ಟಾಗಿದ್ದ ಮಾತ್ರ ಏನಾದರೂ ಸಾಧನೆ ಮಾಡೋಕ್ಕಾಗುತ್ತೆ. ಕಾಂಶಿರಾಮ್ ಸಾಹೇಬ್ರೆ ಹೇಳಿದ್ದಾರೆ, ನೀವೆಲ್ಲ ಒಗ್ಗಟ್ಟಾಗಿದ್ದರೆ ನೀವು ಸ್ಟ್ರೆಂತ್ ಆಗ್ತೀರಾ, ನೀವು ಏನೇ ಬೇಕಂದ್ರೂ ಪಡ್ಕೋಬೋದು. ನೀವು ಒಬ್ಬೊಬ್ಬರು ವಿಭಾಗ ಆಗ್ಬಿಟ್ರೆ ವೀಕ್ ಆಗ್ತೀರಾ, ಆಗ ನಿಮ್ಮ ಮೇಲೆ ದೌರ್ಜನ್ಯ ದಬ್ಬಾಳಿಕೆಗಳು ಹೆಚ್ಚಾಗ್ತವೆ. ಈ ದೌರ್ಜನ್ಯ ದಬ್ಬಾಳಿಕೆಗಳು ಆಳುವ ವರ್ಗದ ಮೇಲಾಗಲ್ಲ, ಗುಲಾಮರ ಮೇಲೆ ಆಗುತ್ತೆ ಅಂತ ಕಾಂಶಿರಾಮ್ ಸಾಹೇಬ್ರು ಹೇಳಿದ್ದಾರೆ. ಹಾಗಾಗಿ ನಾವೆಲ್ಲ ಅಣ್ಣ ತಮ್ಮಂದ್ರಾಗಿ SC, ST, OBC, ಧಾರ್ಮಿಕ ಅಲ್ಪಸಂಖ್ಯಾತರು ಎಲ್ಲರನ್ನು ಒಳಗೊಂಡಂತೆ ನಾವೆಲ್ಲ ಒಗ್ಗಟ್ಟಾಗಿ ನಮಗೆ ಸಿಗಬೇಕಾಗಿರುವಂಥ ಪಾಲನ್ನು ನಾವು ಕೇಳಬೇಕಾಗಿದೆ. ಹಾಗಾಗಿ ಕೈ ಮುಗಿದು ಕೇಳ್ಕೊಂತೀವಿ, ಎಲ್ಲ ದಲಿತ ಪರ ಸಂಘಟನೆಯವರು, ಪ್ರಗತಿಪರ ಚಿಂತಕರು ಎಲ್ಲರೂ ಕೂಡ ಈ ಒಂದು ಹೋರಾಟಕ್ಕೆ ಬೆಂಬಲ ಸೂಚಿಸಿ ನೀವು ಕೂಡ ಬಂದು ನಮಗೆ ಅನ್ಯಾಯ ಆಗಿದೆ ಅಂತಂದು ಕೇಳಿಕೊಂಡು ಈ ಸರ್ಕಾರನ ವಿರೋಧ ಮಾಡಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಿದ್ವಿ. ಜೈ ಭೀಮ್, ನಮೋ ಬುದ್ಧಾಯ.
ಕಾಂಗ್ರೆಸ್ ಹಟಾವೋ, ಕಾಂಗ್ರೆಸ್ ಹಟಾವೋ, ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.